ಎಲ್ರಿಗೂ ನಮಸ್ಕಾರ, ನಾನು ನಯನ. ಈಗ ಇಡೀ ದೇಶದಲ್ಲಿ ಒಂದೇ ವಿಚಾರ ಚರ್ಚೆಯಾಗ್ತಾ ಇರುವಂಥದ್ದು, ಅದು ಅಯೋಧ್ಯೆಯ ರಾಮ ಮಂದಿರದ ಕುರಿತು. ಸದ್ಯ ಎಲ್ಲೆಡೆ ರಾಮ ಮಂದಿರದ್ದೇ ಮಾತು. ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಪ್ರಭು ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಬೇಕು ಎಂಬುದು ನೂರಾರು ವರ್ಷಗಳ ಕನಸು. 400 ವರ್ಷಗಳ ಬಳಿಕ ಆ ಕನಸು ಈಗ ಸಾಕಾರಗೊಳ್ತಾ ಇದೆ. ಪ್ರತಿಯೊಂದು ಸ್ಥಳಕ್ಕೂ ತನ್ನದೇ ಆದಂಥ ಇತಿಹಾಸವಿರುತ್ತೆ. ಹಾಗೆ ಶ್ರೀರಾಮನ ಜನ್ಮಸ್ಥಳ ಉತ್ತರ ಪ್ರದೇಶದ ಅಯೋಧ್ಯೆಗೂ ಕೂಡ ಮಹತ್ವದ ಇತಿಹಾಸವಿದೆ. ಹಾಗಾದ್ರೆ ಅಯೋಧ್ಯೆ ಇತಿಹಾಸ ನಿಮಗ್ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಇವತ್ತು ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಜನವರಿ 22 ಭಾರತದ ಪಾಲಿಗೆ ಐತಿಹಾಸಿಕ ದಿನ. ಯಾಕಂದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಭಗವಾನ್ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನೆರವೇರಲಿದೆ. ಇಡೀ ಪ್ರಪಂಚವೇ ಇದಕ್ಕೆ ಸಾಕ್ಷಿಯಾಗಲಿದೆ. ಈ ಕಾರ್ಯಕ್ರಮಕ್ಕೆ ಇಡೀ ದೇಶವೇ ಕಾಯ್ತಾ ಇದೆ. ಅಯೋಧ್ಯೆಯಲ್ಲಿ ಸಕಲ ಸಿದ್ಧತೆಗಳು ನಡೆದಿವೆ. ಲಕ್ಷಾಂತರ ಜನರು ಆ ದಿನ ಭಾಗಿಯಾಗುವ ಸಾಧ್ಯತೆ ಇದೆ. ಅಷ್ಟಕ್ಕೂ ಅಯೋಧ್ಯೆಯಲ್ಲಿಯೇ ಶ್ರೀರಾಮನ ಮಂದಿರ ಯಾಕೆ ನಿರ್ಮಾಣ ಮಾಡಲಾಯಿತು ಅಂದ್ರೆ, ರಾಮ ಲಕ್ಷ್ಮಣ ಭರತರು ಜನಿಸಿದಂತ ಸ್ಥಳ ಅಯೋಧ್ಯೆ. ಹಾಗಾಗಿ ಅಯೋಧ್ಯೆಯಲ್ಲಿಯೇ ರಾಮ ಮಂದಿರ ನಿರ್ಮಾಣ ಆಗಬೇಕು ಎಂದು ಹೋರಾಟ, ಗದ್ದಲ, ಗಲಾಟೆಯ ಪ್ರತಿಫಲವಾಗಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ನಮ್ಗೆ ಅಯೋಧ್ಯೆ ಅಂದ್ರೆ ಶ್ರೀರಾಮನ ಜನ್ಮಸ್ಥಳ ಅಂತ ಗೊತ್ತು. ಅದನ್ ಬಿಟ್ರೆ ಬೇರೆನಾದ್ರೂ ಗೊತ್ತಿದ್ಯಾ? ಗೊತ್ತಿಲ್ಲ ಅಂದ್ರೆ ಇವತ್ತು ನೋಡ್ತಾ ಹೋಗೋಣ. ಪುರಾಣಗಳ ಪ್ರಕಾರ ತಿಳಿತಾ ಹೋದಾಗ ಈ ಭೂಮಿ ಎನ್ನುವಂಥದ್ದು ಬ್ರಹ್ಮನ ಸೃಷ್ಟಿ ಅಂತ ನಂಬಲಾಗಿದೆ. ಇಲ್ಲಿ ಪ್ರತಿ ಜೀವಚರಗಳ ನಿರ್ಮಾಣ ಕೂಡ ಬ್ರಹ್ಮನ ಸೃಷ್ಟಿಯಾಗಿದೆ. ಹಾಗೆಯೇ ಈ ಭೂಮಿಯಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಕೂಡ ಇದ್ದಾರೆ. ಪುರಾಣಗಳ ಪ್ರಕಾರ ತಿಳಿತಾ ಹೋದಾಗ ಈ ಭೂಮಿ ಎನ್ನುವಂಥದ್ದು ಬ್ರಹ್ಮನ ಸೃಷ್ಟಿ ಅಂತ ನಂಬಲಾಗಿದೆ. ಇಲ್ಲಿ ಪ್ರತಿ ಜೀವಚರಗಳನ್ನ ನಿರ್ಮಾಣ ಮಾಡಿದ್ದು ಕೂಡ ಬ್ರಹ್ಮನೇ ಅಂತ ನಂಬಲಾಗಿದೆ. ಹಾಗೆ ಈ ಭೂಮಿಯಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಕೂಡ ಇದ್ದಾರೆ. ಪುರಾಣಗಳೇ ಹೇಳೋ ಪ್ರಕಾರ ದೇವ ದಾನವರು ಅನ್ನೋ ಹಾಗೆ ಭೂಮಿಯಲ್ಲೂ ಕೂಡ ಅಂತ ಎರಡು ವರ್ಗಗಳಿವೆ. ಭೂಮಿಯಲ್ಲಿ ಯಾವಾಗ ರಾಕ್ಷಸ ಗುಣ ಮೆರೆಯೋದಕ್ಕೆ ಪ್ರಾರಂಭವಾಗುತ್ತೆ, ಯಾವಾಗ ಅಧರ್ಮ ತಾಂಡವವಾಡುತ್ತೆ, ಆಗ ವಿಷ್ಣು ಅವತಾರವೆತ್ತಿ ಭೂಮಿಯ ಮೇಲೆ ಬರ್ತಾನೆ ಎಂದು ನಂಬಲಾಗಿದೆ. ಅದಕ್ಕೆ ಹೇಳೋದು ನಾವು ವಿಷ್ಣುವನ್ನ ದಶಾವತಾರ ಅಂತ. ಅದೇ ರೀತಿ ಶ್ರೀರಾಮ ಕೂಡ ವಿಷ್ಣುವಿನ ಅವತಾರವೇ. ರಾವಣನನ್ನ ಸದೆಬಡಿಯಲು ವಿಷ್ಣು ಶ್ರೀರಾಮನ ಅವತಾರದಲ್ಲಿ ಭೂಮಿಗೆ ಬರ್ತಾನೆ. ತ್ರೇತಾಯುಗದಿಂದ ಇಲ್ಲಿಯವರೆಗೂ ಶ್ರೀರಾಮ ಹಿಂದೂಗಳ ಪ್ರಮುಖ ಆರಾಧ್ಯ ದೈವವಾಗಿದ್ದಾನೆ. ದಶರಥ ಮತ್ತು ಕೌಸಲ್ಯರ ಪುತ್ರರಾಗಿ ಶ್ರೀರಾಮ ಜನಿಸ್ತಾನೆ. ಅಷ್ಟಕ್ಕೂ ಶ್ರೀರಾಮ ಜನಿಸುವ ಅಯೋಧ್ಯೆ ಇತಿಹಾಸ ಏನು ಅಂದ್ರೆ, ಇಡೀ ಭಾರತದಲ್ಲಿ ಹಿಂದೂಗಳ 7 ಪವಿತ್ರ ಸ್ಥಳಗಳಿವೆ. ಮಥುರಾ, ಹರಿದ್ವಾರ, ಕಾಶಿ, ಉಜ್ಜಯಿನಿ, ಕಂಚಿ, ದ್ವಾರಕಗಳಂತೆ ಅಯೋಧ್ಯೆಯು ಕೂಡ ಹಿಂದೂಗಳ 7 ಪುರಾತನ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ.
ಈ ಅಯೋಧ್ಯೆಯನ್ನ ಅಥರ್ವದಲ್ಲಿ ದೇವರ ನಗರ ಅಂತ ಕರೀತಾರೆ. ಅಯೋಧ್ಯೆ ನೋಡೋದಕ್ಕೆ ತುಂಬಾ ಸುಂದರವಾಗಿತ್ತಂತೆ, ಹಾಗಾಗಿ ಇದನ್ನ ಸ್ವರ್ಗಕ್ಕೆ ಹೋಲಿಸಲಾಗುತ್ತೆ. ಇನ್ನು ಸ್ಕಂದ ಪುರಾಣದ ಪ್ರಕಾರ ಅಯೋಧ್ಯ ನಗರವು ವಿಷ್ಣುವಿನ ಸುದರ್ಶನ ಚಕ್ರದ ಮೇಲೆ ನೆಲೆಗೊಂಡಿದೆ ಅಂತ ಹೇಳಲಾಗುತ್ತೆ. ಇನ್ನು ಧಾರ್ಮಿಕ ದಂತಕಥೆಗಳ ಪ್ರಕಾರ ವಿಷ್ಣುವು ತನ್ನ ರಾಮನಾವತಾರಕ್ಕಾಗಿ ಭೂಮಿಯನ್ನ ಆಯ್ಕೆ ಮಾಡೋದಕ್ಕೆ ಬ್ರಹ್ಮ, ಮನು, ದೇವಶಿಲ್ಪಿ ವಿಶ್ವಕರ್ಮ ಮತ್ತು ಮಹರ್ಷಿ ವಶಿಷ್ಠರನ್ನ ಭೂಮಿಗೆ ಕಳಿಸ್ತಾನೆ. ಭೂಮಿಗೆ ಬಂದ ವಿಶ್ವಕರ್ಮರು ಈ ನಗರವನ್ನ ನಿರ್ಮಿಸಿದ್ರು ಅಂತ ಹೇಳಲಾಗುತ್ತೆ. ನಾವೆಲ್ಲ ತಿಳಿದಿರೋ ಪ್ರಕಾರ ಅಯೋಧ್ಯೆಯಿಂದ ಕ್ಷಣ ಇಲ್ಲಿನ ರಾಜ ದಶರಥ, ದಶರಥನ ಪುತ್ರ ರಾಮ ಅಂತ ಗೊತ್ತು. ಆದ್ರೆ ಅಯೋಧ್ಯೆಯಲ್ಲಿ ದಶರಥನಿಗಿಂತ ಕೂಡ ಪೂರ್ವಜರು ಇದ್ರು. ಹಲವಾರು ರಾಜರು ಇಲ್ಲಿ ದಶರಥನಿಗಿಂತ ಮುಂಚೆ ರಾಜ್ಯಭಾರ ಮಾಡಿದ್ದಾರೆ. ಎಸ್, ಶ್ರೀರಾಮನ ತಂದೆ ದಶರಥ ಸೂರ್ಯವಂಶದ ಮೊದಲ ದೊರೆಯಲ್ಲ. ಅವರಿಗಿಂತ ಮುಂಚೆ 62 ಜನ ಅರಸರು ಅಯೋಧ್ಯೆಯನ್ನ ಆಳಿದ್ರು. ಅಯೋಧ್ಯೆಯನ್ನ ಆಳಿದ ರಾಜ ದಶರಥ ಅಯೋಧ್ಯೆಯ 63ನೇ ಆಡಳಿತಗಾರ ಎಂದು ಹೇಳಲಾಗುತ್ತೆ. ಇನ್ನು ದಶರಥನಿಗೆ 3 ಜನ ಮಡದಿಯರು. ಅದರಲ್ಲಿ ಆಗ್ಲೇ ಹೇಳಿದ ಹಾಗೆ ದಶರಥ ಮತ್ತು ಕೌಸಲ್ಯ ಪುತ್ರ ಕಾಮೇಷ್ಟಿ ಯಾಗವನ್ನ ನಡೆಸಿ ಅಲ್ಲಿ ಸಂತೃಪ್ತಿಗೊಂಡಂತ ದೇವರು ಪಾಯಸವನ್ನ ನೀಡ್ತಾರೆ. ಇದರಿಂದ ದಶರಥ ಮತ್ತು ಕೌಸಲ್ಯ ಸಂತಾನ ಭಾಗ್ಯವನ್ನ ಹೊಂದಿ ಶ್ರೀರಾಮನನ್ನ ಮಗನಾಗಿ ಪಡೆಯುತ್ತಾರೆ. ಬಳಿಕ ರಾಮ ಶಿವಧನಸ್ಸನ್ನ ಮುರಿದು ಸೀತೆಯನ್ನ ವರಿಸಿ ಅಯೋಧ್ಯೆಗೆ ಮರಳ್ತಾರೆ. ಬಳಿಕ ಕೈಕೇಯಿ ರಾಮ ಕಾಡಿಗೆ ಹೋಗ್ಬೇಕು ಅಂತ ಹೇಳಿದಾಗ ಅಯೋಧ್ಯೆಯಿಂದ ಹೊರಬಂದು ರಾಮ, ಲಕ್ಷ್ಮಣ, ಸೀತೆ ವನವಾಸಕ್ಕೆ ಹೋಗ್ತಾರೆ. ಮತ್ತೆ ವನವಾಸವನ್ನ ಮುಗಿಸಿ ಅಯೋಧ್ಯೆಗೆ ಮರಳ್ತಾರೆ. ನಂತರ ಶ್ರೀರಾಮ ಅಯೋಧ್ಯೆಯನ್ನ ಬಿಟ್ಟು ವೈಕುಂಠವನ್ನ ತೆರಳ್ತಾರೆ. ಆದ್ರೆ ಅಂದು ಹನುಮಂತ ಭೂಲೋಕದಲ್ಲಿ ರಾಮನ ಜಪವನ್ನ ಯಾರ್ ಮಾಡ್ತಾರೆ, ನಾನು ಕೂಡ ಶ್ರೀರಾಮನ ಜೊತೆ ವೈಕುಂಠಕ್ಕೆ ಹೋದ್ರೆ ಅಂತ ಭೂಲೋಕದಲ್ಲಿಯೇ ಉಳಿದು ಬಿಡ್ತಾರೆ. ಹಾಗಾಗಿ ಈಗಲೂ ಕೂಡ ಅಯೋಧ್ಯೆಯಲ್ಲಿ ಹನುಮಂತನ ದೇವಸ್ಥಾನವನ್ನ ನಿರ್ಮಿಸಿ ಅಲ್ಲಿ ಪೂಜಿಸಲಾಗುತ್ತೆ. ಮೊದಲ ಪೂಜೆ ಹನುಮಂತನಿಗೇನೆ ಸಲ್ಲುತ್ತೆ. ಆದ್ರೆ ಶ್ರೀರಾಮ ಅಯೋಧ್ಯೆ ಬಿಟ್ಟು ಹೋದ್ಮೇಲೆ ಶ್ರೀರಾಮನ ಮಗ ಕುಶನು ಅಯೋಧ್ಯೆಯನ್ನ ಪುನಃ ಸ್ಥಾಪಿಸ್ತಾ ಅಂತ ಹೇಳಲಾಗುತ್ತೆ. ಇದಾದ ಬಳಿಕ ಸೂರ್ಯವಂಶದ ಮುಂದಿನ 44 ತಲೆಮಾರುಗಳು ಅಯೋಧ್ಯೆಯ ಅಸ್ತಿತ್ವವನ್ನ ಮುಂದುವರಿಸಿದ್ವು. ಈ ಅಯೋಧ್ಯೆಯ ಮೇಲೂ ಕೂಡ ಹಲವಾರು ರಾಜರು ದಾಳಿ ನಡೆಸಿದ್ದಾರೆ. ಮಗಧದ ಮೌರ್ಯರು, ಗುಪ್ತರು ಮತ್ತು ಕನೌಜ್ನ ಆಡಳಿತಗಾರರು ಆಳ್ವಿಕೆಯನ್ನ ನಡೆಸಿದ್ರು. ಇಷ್ಟೇ ಅಲ್ಲ, ದೇಶವನ್ನೇ ಕೊಳ್ಳೆ ಹೊಡೆದ ಮೊಹಮ್ಮದ್ ಗಜ್ನಿಯ ಸೋದರಳಿಯ ಸಯ್ಯ ಸಲಾರ್ ಟರ್ಕಿ ಇಲ್ಲಿ ಆಡಳಿತವನ್ನ ಸ್ಥಾಪಿಸಿದ್ದ. ಕ್ರಿಸ್ತಶಕ 1526ರಲ್ಲಿ ಬಾಬರ್ ಕಮಾಂಡರ್ ಅಯೋಧ್ಯೆ ಮೇಲೆ ದಾಳಿ ಮಾಡ್ತಾನೆ. 1528ರಲ್ಲಿ ಇಲ್ಲಿದ್ದ ರಾಮ ಮಂದಿರವನ್ನ ಕೆಡವಿ ಆ ಮಸೀದಿಯನ್ನ ನಿರ್ಮಾಣ ಮಾಡ್ತಾನೆ. ಅದುವೇ ಬಾಬ್ರಿ ಮಸೀದಿ. ಇಲ್ಲಿಗೆ ಬಂದಿದ್ದಂತಹ ಬಾಬರ್ ರಾಮ ಮಂದಿರವನ್ನ ಕೆಡವಿದ ನಂತರ ಆ ರಾಮ ಮಂದಿರ ಮಸೀದಿಯ ಅಡಿಗೆ ಹೋಗುತ್ತೆ. ಇಲ್ಲಿಂದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಬೇಕು ಅನ್ನುವಂಥ ಕೂಗು ಬಲವಾಗುತ್ತೆ.
ಈ ಕೂಗು ಬಲಗೊಂಡು ಉಗ್ರ ಹೋರಾಟದ ಸ್ವರೂಪ ತಾಳುತ್ತೆ. ಲಕ್ಷಾಂತರ ಹಿಂದೂಗಳು ಹೋರಾಟದ ಹಾದಿ ತುಳಿದು 1992ರಲ್ಲಿ ರಾಮ ಜನ್ಮಭೂಮಿ ಚಳುವಳಿಯನ್ನ ನಡೆಸ್ತಾರೆ. ಈ ಚಳುವಳಿಯ ಸಂದರ್ಭದಲ್ಲಿ ಮಸೀದಿಯನ್ನ ಕೆಡವುತ್ತಾರೆ. ಇಲ್ಲಿ ಹೋರಾಟ ತಾರಕಕ್ಕೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ನಂತರ ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಎರಡೂ ಸಮುದಾಯದ ಮುಖಂಡರನ್ನ ಸೇರಿಸಿ ಸಂಧಾನ ನಡೆಸಿ 2019ರಲ್ಲಿ ಅಯೋಧ್ಯೆ ರಾಮ ಮಂದಿರಕ್ಕೆ ಸೀಮಿತ ಎನ್ನುವ ತೀರ್ಪನ್ನ ಪ್ರಕಟಿಸುತ್ತೆ. ಬಾಬ್ರಿ ಮಸೀದಿ ನಿರ್ಮಾಣ ಮಾಡೋದಕ್ಕೆ 5 ಎಕರೆ ಜಾಗವನ್ನ ನೀಡಲಾಗುತ್ತೆ. ಇಲ್ಲಿಗೆ ಈ ಬಿಕ್ಕಟ್ಟು ಬಗೆಹರಿಯುತ್ತೆ. ಆ ಹಿನ್ನೆಲೆಯಲ್ಲಿ ಆಗಸ್ಟ್ 15, 2020ರಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗುತ್ತೆ. ಈಗ ರಾಮ ಮಂದಿರ ನಿರ್ಮಾಣದ ಕಾರ್ಯ ಭರದಿಂದ ಸಾಗ್ತಾ ಇದೆ. ಬಹಳ ವಿಶೇಷವಾಗಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. 2025ರ ಹೊತ್ತಿಗೆ ಈ ದೇವಾಲಯದ ಕೆಲಸ ಪೂರ್ಣವಾಗಲಿದೆ ಎಂದು ಹೇಳಲಾಗಿದೆ. ಸದ್ಯ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭವಾಗಿದೆ. ಜನವರಿ 22ರಂದು ರಾಮ ಮಂದಿರದ ಮೊದಲ ಅಂತಸ್ತಿನಲ್ಲಿ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ಹಾಗಾಗಿ ಇಡೀ ಅಯೋಧ್ಯೆಯೇ ಸಿಂಗಾರಗೊಂಡಿದೆ. ನೀವು ಅಯೋಧ್ಯೆಗೆ ಹೋದ್ರೆ ಕೇವಲ ರಾಮ ಮಂದಿರ ಮಾತ್ರ ವೀಕ್ಷಣೆ ಮಾಡೋದಲ್ಲ, ಅಲ್ಲಿ ಟಾಕು ಚೋಟಿ ಕಂಟೋನ್ಮೆಂಟ್, ತುಳಸಿ ಸ್ಮಾರಕ ಕಟ್ಟಡ, ದಾಂತ್ ದಾವನ್ ಕುಂಡ್, ಗುಪ್ತರ್ ಘಾಟ್ ಹಾಗೂ ಹನುಮಾನ್ ಗರ್ಹಿ ಕೂಡ ವೀಕ್ಷಣೆ ಮಾಡ್ಕೊಂಡು ಬರಬಹುದು.